ನೋಡಿಬಿಡಿ ಸರ್ ನೀವು.
ಬಸವರಾಜಣ್ಣವರು ನಮಗೆ ಅಂತೂ ಇಂತೂ ನೀವು ಖಾಲಿ ಕೈಲಿ ಹೋಗ್ಬೇಡಿ, ಒಂದು ತಿಂದರ ಹೋಗ್ರಿ ಅಂತ ಕೊಡ್ತಾ ಇದ್ದಾರೆ. ನಾನು ಉಮಾಶಂಕರ್ ತಿಂದ್ಬಿಡ್ತೀವಿ. ಬಸವರಾಜಣ್ಣ ನೀವು?
ಸರ್ ನೀವೇ ತಿನ್ನಿ, ನಾನು ತಿಂತಿದ್ದೀನಿ ಸರ್.
ನೋಡಿ ಬಂಧುಗಳೇ, ಸೇಬು ಕೆಂಪು ಕಲರ್ ಹಂಗಿದೆ.
ಅಂದರೆ ಕಡೆ ಲಾಸ್ಟ್ ಆಗಾಗೈತೆ, ಎಲ್ಲ ತಪ್ಸ್ಕೊಂಡಿರೋದು ಅದು ಪಿಂಜ.
ಬರ್ಜನ್ ದೇವ್ರು ಇಷ್ಟ ಆಗುತ್ತೆ ತಿನ್ನಕ್ಕೆ,
ಎಲ್ಲಿಂದ ಬಂದಿದ್ದೀರಿ, ಆದರೂ ಇಟ್ಕೊಂಡೈತೆ.
ಚೆನ್ನಾಗಿದೆ. ಹಂಗಿದೆ ಉಮಾಶಂಕರ್?
ಚೆನ್ನಾಗಿದೆ. ಅದು ಕರ್ನಾಟಕದಲ್ಲಿ ತಿನ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಅದು ನಮ್ಮ
ಅಯ್ಯೋ, ಕಾಶ್ಮೀರಿ ಸೇಬು, ಹೆಸರು ಸೇಬಿಗೆ ಏನಂತಾರೆ ಗೊತ್ತಾ? ಆಪಲ್ಗೆ ಕಾಶ್ಮೀರಿ ಆಪಲ್, ಕಾಶ್ಮೀರಿ ಆಪಲ್ ಅಂತಾರೆ. ಕರ್ನಾಟಕದಲ್ಲೂ ಸಿಗ್ತಲ್ಲ ಆಪಲ್.
ಹೌದು ಸರ್,
ಕರ್ನಾಟಕದಲ್ಲೂ ಸಿಗ್ತಾ ಇದೆ.
ಏನ್ ಬಸವಣ್ಣ, ಹಂಗೆ ಅಲ್ವಾ?
ಹೌದು ಸರ್, ಹೌದು ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ಲ ಉಮಾಶಂಕರ್?
ಚೆನ್ನಾಗಿದೆ.
ನೋಡಿದೇನೆ ಸರ್, ಏನು ಟೇಸ್ಟ್ ಐತೆ.
ನಿಜವಾಗ್ಲೂ ಟೇಸ್ಟ್ ಇದೆ,
ಇಷ್ಟು ಟೇಸ್ಟ್ ಇದ್ದರೆ ಸಾಕು ಅಲ್ಲ ಸರ್, ಸೂಪರ್.
ಸೂಪರ್. ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ Kumar Mathikere. ನಾನಿವತ್ತು ಹೊಸಕೋಟೆ ತಾಲೂಕು ಸೂಲಿಬೆಲೆ ಸಿದ್ದನಹಳ್ಳಿ ಇಲ್ಲಿದ್ದೀನಿ. ಇವರೇ ರೈತರು. ತಮ್ಮ ಹೆಸರು?
ಸರ್ ಬಸವರಾಜ್ ಅಂತ.
ನಮಸ್ಕಾರ ಬಸವರಾಜ. ಎಷ್ಟು ದಿನ ಆಯ್ತು ನೀವು ಸೇಬೆಲ್ಲ ಮಾಡಿ?
ಸರ್ 10ನೇ ತಿಂಗಳು ಕಟ್ಟಿಂಗ್ ಕೊಡಬೇಕು. 10ನೇ ತಿಂಗಳು ಕಟ್ಟಿಂಗ್ ಕೊಟ್ಟರೆ 5 ತಿಂಗಳ ಬೇಕಾಗ್ತದೆ.
5 ತಿಂಗಳ ಬೇಕಾಗುತ್ತೆ. ಈಗ ಎಲ್ಲ ಬಂದು ಕಟಾವ್ ಆಗ್ಬಿಟ್ಟು ಎಲ್ಲ ಬಹಳ ಮಾರಿದ್ರ?
ಎಲ್ಲ ಕ್ಲೋಸ್ ಆಗೈತು.
ಕ್ಲೋಸ್ ಆಗೋಯ್ತು. ನಾವು ಬಂದಿದ್ ಲೇಟು ಅಂತ ಹೇಳಿ ಅಷ್ಟೇ.
ನೀವು ಬಂದಿದ್ದೆ ಲೇಟು. ಅಂದರೆ ಇದು ಗಂಡು ಗಿಡ ಇದು.
ಗಂಡು ಗಿಡನ ನೋಡಿದೆ, ಪೇಪರಲ್ಲೆಲ್ಲ ಓದ್ದೆ, ಬೇರೆ ಚಾನೆಲ್ಗಳೆಲ್ಲ ನೋಡಿದೆ, ಏನ್ ಕೆಂಪು ಹಂಗೆ ರಸ್ಪರಿ ತರ ಇತ್ತು ಎಲ್ಲ. ಇವತ್ತು ಬಂದು ನೋಡ್ತಾ ಇದೀನಿ, ನಾನ್ ಬಂದಿದ್ ಲೇಟು ಅನ್ಸುತ್ತೆ, ಬಟ್ ಎಲ್ಲ ಕಡೆ ಖಾಲಿ ಆಗ್ಬಿಟ್ಟಿದೆ.
ಹಾಂ ಸರ್,
ಇವಾಗ ಯಾವ್ದೋ ಇದು ಗಂಡು ಗಿಡ ಅಂತಾರ, ಇದ್ರಲ್ಲೂ ಗಂಡು ಹೆಣ್ಣು ಅಂತ ಬರುತ್ತಾ?
ಹಾಂ ಹೌದು ಸರ್.
ಇದು ಸ್ವಲ್ಪ ದಿನ ಬರ್ತಾನೆ ಇರುತ್ತೆ ನಾವು.
ಇಲ್ಲ ಇಲ್ಲ ಇಲ್ಲ, ಇದು ಒಂದೇ ಸರಿನೇ ಬರೋದು.
ಇದು ಒಂದೇ ಸರಿನಾ?
ಆದರೆ ಇದ್ರ ಬಗ್ಗೆ ಟೇಸ್ಟ್ ಹೆಂಗೈತೆ ಏನೋ ಇವತ್ತಿಗೂ ನನಗೆ ಗೊತ್ತಿಲ್ಲ. ಇವು 9 ಗಿಡ ಇವೆ.
9 ಗಿಡ ಇದಾವ.
ಹಾಂ, 9 ಗಿಡ ಇವೆ.
ಅವು ಮಿಕ್ಕಿದೆಲ್ಲ ಅವು ಮಾಮೂಲು.
ಹಾಂ, ಇವೆಲ್ಲ ಅಣ್ಣ ಅಣ್ಣ 19 ಎಲ್ಲ ಸೇಲ್ ಆಗೇ ಆಯಿತು.
ಸರಿ, ಹೆಂಗ್ ಮಾಡಿದ್ರಿ ನೀವು ಕೆಜಿಗೆ?
150 ಹಂಗೆ ಕೊಟ್ಟಿನಿ
150 ರೂಪಾಯಿ ಕೆಜಿ ಕೊಟ್ರಾ? ಇದು ಆಕ್ಚುಲಿ ನಿಮಗೆ ಪ್ಲಾನ್ ಮಾಡಿ ಐಡಿಯಾ ಕೊಟ್ಟಿದ್ದು ಯಾರು ಈ ತರ ನೀವು ಹಿಂಗ್ ಸೇಬಿನ ಗಿಡಗಳು ಹಾಕಿ ಬೆಳೀರಿ ಅಂತ? ಯಾಕಂದ್ರೆ ಈ ಕಡೆ ಸುತ್ತಮುತ್ತ ಯಾರು ಬೆಳೆದಿಲ್ಲ, ಇಂಥ ಭೂಮಿಯಲ್ಲಿ ಬೆಳೆದಿರ ಅಂದ್ಮೇಲೆ ನಿಮಗೆ ಯಾರು ಐಡಿಯಾ ಕೊಟ್ರಿ, ಉತ್ತೇಜನ ಕೊಟ್ರು ಅಂತ?
ಸರ್. ಯೂಟ್ಯೂಬ್ ನೋಡ್ತಾ ಇದ್ದೆ. ಅದಕ್ಕೆ ಮುಂಚೆ ಏನಾನ ಮಾಡಬೇಕು ಅಂತಿದ್ದೆ. ನಾನು ಚಿಕ್ಕ ಮಗನೊಬ್ಬನಿದ್ದ, ಅವನು ಪ್ಲ್ಯಾನ್ ಅವನದೇ, ಮಾಡಿರೋದು ನಾನು. ಅಂದರೆ ಆಪಲ್ ಹಾಕ್ಬಿಡೋಣಪ್ಪ ಅಂತಂದ.
ತೋರಿಸ್ತಾರಲ್ಲ. ಹಾಂ
ಆಪಲ್ ಹಾಕ್ಬಿಡೋಣಪ್ಪ ಅಂತ ಅಂದ.
ಹಾಂ ಹಾಂ
ಸರಿಯಪ್ಪ ಆಯಿತು ಹಾಕ್ಬಿಡೋಣ ಅಂತ ನಾನು ಅಂದೆ.
ಹೌದು,
ಪ್ಲ್ಯಾನ್ ಮಾತ್ರ ಅವಂದೇ,
ಪ್ಲಾನ್ ಮಾತ್ರ ಅವ್ರದ್ದೇ. ಹಾಂ
ನಾನು ಮಾಡಿದ್ದೀನಿ ಅಷ್ಟೇ ಸರ್.
ಕಷ್ಟಪಟ್ಟಿದ್ರ ಇದಕ್ಕೆ?
ಹ್ಞೂ, ಕಷ್ಟ ಬಿದ್ದಿದ್ದೀನಿ.
ಏನ್ ಫಲ ಕೊಟ್ಟಿದ್ಯಲ್ಲ, ದೇವ್ರು ಫಲ ಕೊಟ್ನಲ್ಲ.
ದೇವರು ನಾನು ಕಷ್ಟ ಬಿದ್ದಿದ್ದಕ್ಕೆ ದೇವ್ರು ನನ್ಗೆ ಫಲ ಕೊಟ್ಟನು ಸರ್.
ಹ್ಮ್. ಹಾ. ಅದೇನದು ನೀವು ಅದು ಏನಾರು ಅಕ್ಕಿ ಗಿಡ ಏನೋ ಪಕ್ಷಿಗಳು ಬಂದ್ರೆ ಇದ್ ಮಾಡಕ್ಕೆ ನೀವು ಕಾವಲು ಕಾಯಕ್ ಮಾಡ್ಕೊಂಡಿದ್ರ ಅದು?
ಹಾಂ, ಅದು
ಏನ್ ಫಲ ಇದ್ದಾಗ ಏನು 24 ಗಂಟೆ ಇಲ್ಲೇ ಇರ್ತಿದ್ರನಪ್ಪ ನೀವು?
ಹೌದು ಸರ್. ಈಗ ಈಗ ತಾನೇ ಎದ್ದು ಅವ್ನು ನಮ್ಮನ್ನು ಬಂದ ಬೋರ್ ಮೋಟ್ರ್ ಓಡ್ತಾ ಇರಲ್ಲ, ಅದಕ್ಕೆ ಅವನ್ನ ನಮ್ಮನ್ನು ಕರ್ಕೊಂಬರೋಣ ಅಂತ ಹತ್ತುವಲೆ.
ಹಾ ಹಾ ಹಾ. ನೋಡಿದೆ ಅಲ್ಲಿ ಬೆಡ್ಶೀಟ್ ಎಲ್ಲ ಐತಿ, ಇವಾಗ ಎದ್ದು ಎಲ್ಲ ಹೋಗಿದ್ರ ಅನ್ಕಂಡೆ, ಕರ್ಕೊಂಬರಕ್ ಹೋಗಿದ್ರಾ? ಇಲ್ಲೇ ಇದ್ರೆ ಎಲ್ಲ ಎಲ್ಲ ಅಡಿಗೆ ಊಟ ಎಲ್ಲ ಇಲ್ಲೇ ಬಂದ್ಬಿಡುತ್ತಿಲ್ಲ ನಾ ನಿಮ್ದು?
ಹೌದು ಸರ್, ಇಲ್ಲ.
ಹಾ, ಇಲ್ಲ ಅಂದ್ರೆ ಬಿಡಿ ಹಾಳು ಮಾಡ್ಬಿಡ್ತಾರೆ ಬಸ್ಲಲ್ಲಿ ಆಮೇಲೆ, ಇಲ್ಲ ಜನಗಳು ನುಗ್ತಾರೆ, ಪಕ್ಷಿಗಳು ಕಾಟ ಅಲ್ವಾ?
ಹೌದು ಸರ್, ಹೌದು.
ಇವಾಗ ಮತ್ತೆ ಇದು ಬೆಳೆ ಬರಕ್ಕೆ ಅಂದ್ರೆ ಇದು ಸೇಬು ಮತ್ತೆ ಬರಕ್ಕೆ ಎಷ್ಟು ದಿನ ಆಗುತ್ತೆ ಇದು ಸೇಬು?
ಹೌದು ಸರ್. ಸರ್, ಮುಂದಿನ ವರ್ಷ 10ನೇ ತಿಂಗ್ಳದಾಗ ಕಟ್ಟಿಂಗ್ ಕೊಡ್ತೀನಿ.
ಹಾ.
3ನೇ ತಿಂಗಳಾಗ ಕಟ್ಟಿಂಗ್ ಬರ್ತೈತೆ ಸರ್.
ಬರುತ್ತಾ? ಇದು ಒಂದ್ಸಲಿ ಗಿಡ ನೀವು ಹಾಕಿದ್ರಲ್ಲ, ಇದೆಲ್ಲ ಹಾಕ್ಬೇಕಾದ್ರೆ ಎಷ್ಟು ವರ್ಷ ಇರುತ್ತೆ ಈ ಗಿಡ, ಸೇಬಿನ ಗಿಡ ಮುಂದೆ ಇನ್ನ?
ಹ್ಞೂ ಸರ್, ಒಂದು 25 ವರ್ಷ ಇರ್ತೈತೆ ಅಂತ ಅವ್ರು ಹೇಳವ್ರೆ.
ಹಾ.
ನಾನೊಂದು 10 ವರ್ಷ ಇರಲಿ ನೋಡೋಣ.
10 ವರ್ಷ. ಹಾ ಹಾ ಹಾ.
ಯಾಕ ಹ್ಞೂ ಓ ಹೌದು.
ಸಾಕು ನಿಮ್ಗೆ 10 ವರ್ಷ ಬಂದ್ರೂ ಅದು ನಿಮಗೆ ಒಳ್ಳೆ ಬೆನಿಫಿಟ್, ಅನುಕೂಲನೇ ಅಲ್ವಾ? ಇವಾಗ ಇದರಿಂದ ಲಾಸ್ ಅಂತಿಲ್ಲ, ಲಾಭ ಅಂತೂ ಆಗಿದೆಯಲ್ಲ ನಿಮಗೆ.
ಹೌದು ಸರ್.
ಕಷ್ಟಪಟ್ರೆ ಸುಖ ಇದೆ, ಲಾಭ ಇದೆ. ಅಂದ್ರೆ ಇದು ಬಹಳ ಕಷ್ಟಪಟ್ಟು.
ಸರ್, ಬೆಳೆ ಹಾಕೋಕ್ಕೆ ಇದು ಕಷ್ಟ.
ಹಾ ಹಾ.
ಬೆಳೆ ಹಾಕಿದ ಮೇಲೆ ಏನು ಕಷ್ಟ ಏನಿಲ್ಲ, ಏನಂತ ಖರ್ಚೂ ಬರಲ್ಲ, ಕೂಲಿಯವ್ರು ಕೇಳಲ್ಲ, ಬಂದಿದ್ದೆಲ್ಲ ಲಾಭನೇ ಲಾಭನೇ.
ಕಷ್ಟನಿಲ್ಲ. ಹಾ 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 ಹಾ. ಲಾಭನೇ ಅಲ್ವಾ? ಹಾ ಹಾ.
ಅದು ಒಂದು ಸಾರಿ ಬಂಡವಾಳ ಹಾಕ್ಬೇಕು ಸರ್.
ಹಾಕ್ಬೇಕು. ಹಾ ಹಾ. ಆಮೇಲೆ ನೀರು ಬಹಳ ಬೇಕಾಗುತ್ತೆ ಇದಕ್ಕೆ?
ನೀರೇನು ಅಷ್ಟೊಂದೇನು ಕೇಳಲ್ಲ ಸರ್.
ಕೇಳಲ್ಲ.
ಹ್ಞೂ ಹಾಂ.
ಹಾ ಹಾ. ಬೆಳೆಸೋ ತನಕ ಇನ್ನ ಬೆಳೆಯುತ್ತಾ ಮರ ಇದು? ಇನ್ನು ಇಷ್ಟನೇ ಸೇಬು?
ಇದನ್ನ ಬೆಳೀತೈತೆ ಸರ್, ಬೆಳೆಯಕ್ಕೆ ಬಿಡಲ್ಲ.
ಹಾ ಹಾ
ಅದೇ ಕಟ್ಟಿಂಗ್ ಹಾಕ್ಬಿಡ್ತೀನಿ ನೋಡು, ಮೊನ್ನೆ ಕಟ್ಟಿಂಗ್ ಇಲ್ಲಿ ಹಾಕಿದ್ದೀನಿ.
ಹಾ ಹಾ ಹಾ.
ಈಗ ಹಾಂ ಹಾಂ, ಇಲ್ಲಿ ಹಾಕಿದ್ದೀನಿ.
ಈ ಕಟಿಂಗ್ ಈ ತರ ಮಾಡ್ತೀರಾ? ಹಾ, ಇಲ್ಲಿ ಹಾಕಿದಿರಲ್ಲ. ಹಾ, ಕರೆಕ್ಟ್ ಕರೆಕ್ಟ್. ಕಟಿಂಗ್ ಇಲ್ಲಿ ಹಾಕಿದ್ದೀರಾ, ಕರೆಕ್ಟ್ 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 ಕರೆಕ್ಟ್.
ಹಾಂ, ಈಗ ನಾನು ಇಲ್ಲಿಗೆ ಹಾಕ್ತೀನಿ, ಒಂದು ಅಡಿಗೆ ಇಲ್ಲಿಗೆ ಹಾಕ್ತೀನಿ, ಇಲ್ಲಿಗೆ ಹಾಕ್ತೀನಿ.
ಹಾ. ಇಲ್ಲಿಗೆ ಹಾಕ್ತೀರಾ? ಹಂಗ್ ಮಾಡ್ತಾ ಇದ್ರೆ ಚಿಗುರದಲ್ವಾ ಇದು?
ಹಾಂ, ಸಿಗುತ್ತೈತೆ.
ಚಿಗುರ್ತತೆ. ಕಟಿಂಗ್ ಮಾಡ್ಲೇಬೇಕಾ ಇವಕ್ಕೆ?
ಕಟ್ಟಿಂಗ್ ಮಾಡ್ಬೇಕು ಸರ್. ಈ ನೋಡಿ, ಇಲ್ಲಿ ಕಟ್ಟಿಂಗ್ ಹಾಕಿದ ಮೇಲೆ ಸಿವಾಸಿ ಹಚ್ಬೇಕು ಇಲ್ಲಿ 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 ಇಲ್ಲಿ.
ಹಾ ಹಾ ಹಾ. ಹೌದಾ? ಹಾ, ಸೇರಿಸ್ಬೇಕು. ಹಾ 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 ಹಾ.
ಇದನ್ನ ಕ್ಲೀನಾಗಿ ಎಲ್ಲೆಲ್ಲ ತೆಗಿಬೇಕು,
ನೀವು ಇದನ್ನೆಲ್ಲ ಎಲ್ಲಿ ಕಲ್ತ್ಕೊಂಬಂದ್ರಿ ಅಂತ?
ಪ್ರತಿಯೊಂದು ತೆಗಿಬೇಕು ಸರ್ ಎಲೆ.
ಹೌದೌದು, ಎಲ್ಲ ಇದನ್ನೆಲ್ಲ ಕಲ್ತು ಬಿಟ್ಟಿದ್ರಲ್ಲ ಇದೆಲ್ಲ, ಮತ್ತೆ ಬೆಳೆದ್ ಹೆಂಗ್ ಕಲ್ತ್ರಿ ಇವೆಲ್ಲ ಕಟಿಂಗ್ ಇದೆಲ್ಲ ಅಂತ?
ಸರ್, ಬೆಳೆ ಹಾಕೋ ತನಕ ಆಟೋಮೆಟಿಕ್ಕಾಗಿ ಹಂಗೆ ಅದಷ್ಟಕ್ಕೆ ಅದೇ ಬರ್ತೈತೆ.
ಬಂದ್ಬಿಡುತ್ತದು. ಹಾ
ಏನು ಮಾಡ್ಕೊಬೇಕು, ಹೆಂಗೆ ಬೇಡಬೇಕು, ಏನು ಎತ್ತ ಅಂತ ಅದಷ್ಟು ಅದೇ ಬರ್ತೈತೆ.
ಹಾ.
ಇನ್ನೊಂದು ಸರ್, ನಾನು ಬಿಜಾಪುರಕ್ಕೆ ಹೋಗ್ತೀನಿ ನೆಕ್ಸ್ಟು ಭಾನುವಾರ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್. ಹಾ ಹಾ
ಅವರು ಬಿಜಾಪುರದಾಗ ಅವರೇ ನನ್ನ ಗಿಡನೂ ಕೊಟ್ಟಿರೋದು, ಸಚಿನ್ ಬಾಲ್ಕೊಂಡ ಸರ್ ಅವರು, ಅವ್ರ ಹೆಸರು.
ಹಾ ಹಾ. ಸಚಿನ್ ಬಲ್ಕೊಂಡ ಅಂತನಾ? ಹಾ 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 ಹಾ.
ಅವ್ರನ್ನ ಹೋಗಿ ಕೇಳ್ತೀನಿ, ಈಗ ಕಟ್ಟಿಂಗ್ ಎಲ್ಲಿ ಕೊಡಬೇಕು, ಇದು ಏನು ಸಿಕ್ಕು ಹೆಂಗೆ ತೆಗಿಯೋದು
ಹ್ಮ್. ಹಾ ಹಾ.
ಅಂತೆಲ್ಲ ಕೇಳ್ತೀರಾ?
ನೀವು ಯಾರ ಹಾಂ.
ಹಾ ನೋಡಿ, ಗೊಂಚಲು ಗೊಂಚಲು ಬಿಡುತ್ತೆ. ಅವಾಗ ಹೆಂಗ್ ಬಿಟ್ಟಿರ್ಬೋದು ಇದು? ನಾವು ಲೇಟ ಬಂದು ಹೆಂಗ್ ಬಂದ ಒಬ್ಬ ಶಂಕರ್ ಇಲ್ಲಿ ಕಾಣುತ್ತೆ.
ಅಯ್ಯೋ ಅಯ್ಯೋ,
ಹಾ, ಸಿಕ್ಕಾಪಟ್ಟೆ ಬಿಟ್ಟೈತೆ.
ಸಿಕ್ಕಾಪಟ್ಟೆ ಬಿಟ್ಟಿತ್ತು ಸರ್.
ಅದೇ ನಾನು ನೋಡಿದೆ, ಯೂಟ್ಯೂಬಲ್ಲೆಲ್ಲ ನೋಡಿದೆ ನಾನು, ಸಿಕ್ಕಾಪಟ್ಟೆ ಬಿಟ್ಟಿದ್ವು.
ಹೌದು ಸರ್.
ಹಾ, ಇಲ್ಲೂ ಎಲ್ಲ ಇದೆ ಇವೆಲ್ಲ. ಅದು ಗಂಡ್ ಗಿಡ ಐತಿದಲ್ಲ ತಮ್ಮ, ಇವೇ ನೀವು ಬೇರೆನಾ ಇವು?
ಇದು ಹೆಣ್ಣು ಗಿಡ ಸರ್.
ಹೆಣ್ ಗಿಡನಾ ಇದು?
ಹಾಂ ಹಾಂ, ಹೂವು ಬಂದದ್ದು ನೋಡಿ ಸರ್.
ಹೂ ಬೇರೆ ಬೀಳುತ್ತೆ ಹಿಂಗೆ.
ಮೊನ್ನೆ ಅವಾಗ ಹೂವು ಬಿಟ್ಕೊಂಡು ಅದು ಕಾಯಿ ಆಗಿರೋದು.
ಹಾ, ಆಗಿರೋದಾ? ಹಾ ಹಾ,
ಹಾಂ, ಆದರೂ ಈ ಬಿಸಿಕ ಕಾಯಿ ಕಚ್ಚಲ್ಲ ಸರ್.
ಹೌದಲ್ಲ?
ಹಾಂ, ನೋಡಿ ಸರ್, ಅಲ್ಲೊಂದು ಗೊಂಚ ಐತೆ
ಹಾ, ಬನ್ನಿ ಹೋಗೋಣ. ಇದ್ರ ಹತ್ರ ಅಲ್ಲ ಇವೆಲ್ಲ ಮಾರಾಟ ಮಾಡಿದ್ರಲ್ಲ?
ನೋಡಿ ಸರ್.
ಹಾ,
ಇವೆಲ್ಲ ಮೊನ್ನೆ ಬಿಟ್ಟಿರೋವು.
ಇವ ಹಾ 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 ಮೊನ್ನೆ ಬಿಟ್ರದು ಬರುತ್ತೆ ಅಂದ್ರೆ ಫಸ್ಲು ಬರುತ್ತೆ ಅಂದ್ರೆ ಜಾಸ್ತಿ ಬರಲ್ಲ, ನಿಧಾನಕ್ಕೆ ಬರ್ತವೆ.
ಹಾಂ ಹಾಂ, ಮೊನ್ನೆ ಬಿಟ್ಟಿರೋವು ಇವು. ಹಾಂ, ಜಾಸ್ತಿ ಬರಲ್ಲ. ನೋಡಿ ನೋಡಿ ಸರ್, ಈ ಥರ ಬರ್ತೈತೆ.
ಒಂದ್ಸಲಿ ಬಂದ ಆಮೇಲೆ ಇವು. ಹಾ, ಈ ತರ ಬರ್ತೈತೆ. ಹಾ, ಇವು ಒಳ್ಳೆ ಟೇಸ್ಟ್ ಇರುತ್ತಾ?
ಹಾಂ,
ಬರ್ತಾ ಬರ್ತಾ ಕೆಂಪಗಾಗುತ್ತೆ ಹೆಂಗಿವು?
ಕೆಂಪಗಾಗ್ತದೆ.
ಕೆಂಪಗಾಯ್ತು ಪಿಂಜ.
ಈಗ ಪಿಂಜೆ ಇದು ಅಂದರೆ ನಮ್ಮ ಸಿಕ್ಕಲ್ಲ ಇವು.
ಹೌದು ಹೌದು ಹೌದು, ಸಿಗಲ್ಲ ಇವು.
ಯಾಕೆ ಸಿಕ್ಕಲ್ಲ ಅಂದರೆ ನಾವು ಕಾವಲಿರಲ್ಲ, ಏನೂ ಇಲ್ಲ, ಹಕ್ಕಿಗಳು ತಿಂದಾಕ್ತವೆ.
ಹಾ ಹಾ, ಹಕ್ಕಿಗಳು ಅವು ತಿಂದಾಕ್ಬಿಡ್ತಾವಲ್ವಾ?
ಹಾಂ, ಎಲ್ಲನ ತಿಂದಾಕೊಂಡ್ಲೆ ಸರಿ
ಹಾ, ಅವಾಗೆಲ್ಲ ಭಾಳ ಕಾವಲಿದ್ರಿ. ಅವಾಗ ಒಳ್ಳೆ ಫಸಲು ಇತ್ತಲ್ಲ, ಒಳ್ಳೆ ಸೇಬುಗಳು ಭಾಳ ಫುಲ್. ಒಂದ್ ಗಿಡದಲ್ಲಿ 20-30 ಎಷ್ಟು ಬಿಡೋದು? ಒಂದ್ ಗಿಡದಲ್ಲಿ ಎಷ್ಟು ಕೆಜಿ ಕೊಡ್ಬೋದು ಅಂದಾಜು?
ಸರ್. ಒಂದು ಗಿಡದಾಗ 5 kg ಕಟ್ಕೊಂಡಿದ್ದೆ ಸರ್.
ಹಾ, ಇಲ್ಲೊಂದು.
ನೋಡಿ ಸರ್, ಇಲ್ಲಿ ಈ ಥರ ಹೂವು ಬರ್ತೈತೆ, ಈ ಥರ ನೋಡಿ.
ಹಾ, ಈ ತರ ಹೂ ಬರುತ್ತಾ? ಹಾ ಹಾ,
ಇಲ್ಲಿ ಪಿಂಜೆ ಕಚ್ಚೈತೆ ನೋಡಿ ಇಲ್ಲಿ.
ಪಿಂಜ ಕಚ್ಚೈತೆ. ಹಾ, ಹೋದಂಗೆಲ್ಲ.
ಹಾಂ, ಇಲ್ಲಿ ಅಂದರೆ ಇದೆಲ್ಲ ಡ್ರಾಪ್ ಆಗೈತೆ.
ಹೌದು ಹೌದು ಹೌದು. ಹ್ಞೂ, ಡ್ರಾಪ್ ಆಗೈತೆ.
ಹಾಂ, ಹೂವು ಅಂದರೆ ಇದ್ರಾಗ ಒಂದು 10 kg ಗಂಟ ಇತ್ತು ಕಾಯಿ ಇದು.
ಹ್ಞೂ ಹ್ಞೂ, ಹೂವು. ಹಾಂ, 10 ಕೆಜಿ ತನಕ. ಹಾಂ, ಇದ್ರ ಮಾರಿದ್ದೀರಾ? ಹ್ಞೂ, ಇದ್ರಲ್ಲೂ.
ಹಾಂ, ಇದು ಹಾಂ ನೋಡಿ ಸರ್, ಇಲ್ಲಿ ಹಕ್ಲಿ ತಿಂದಾಕೈತೆ.
ಹ್ಞೂ ಹ್ಞೂ, ನೋಡ್ರಿ, ಇದ್ರಾಗ ಒಂದು ಐತಿ ಇಲ್ಲಿ. ಅಕ್ಕಿಗಳು ತಿಂದ ಹಿಂಗ್ ತಿಂತಾವಲ್ಲ ಅಕ್ಕಿಗಳು.
ಹಾಂ, ಹಿಂಗೆ ತಿಂದಾಕ್ಯವೆ ಹಕ್ಲಿಗಳು ನೋಡಿ.
ಹಾಂ, ಅಕ್ಕಿ ತಿಂದ ಹಾಕಿರೋದು ಕಾಣುತ್ತೆ. ಹಾಂ, ಕಲರ್ ಬರ್ತೈತೆ.
ಈ ಥರ ಕಲರ್ ಬರ್ತೈತೆ.
ಹಾಂ ಹಾಂ, ಕೆಂಪುಗೆಲ್ಲ ಐತೆ ನೋಡ್ರಿ.
ಇದು ಲೈಟೆ. ಹಾಂ, ಇದು ಹಕ್ಲಿ ತಿಂದಿರೋದು ನೋಡಿ.
ಹಾಂ ಹಾಂ, ಈ ಥರ ಬರುತ್ತೆ. ಹೌದು ಹೌದು,
ಕುಚ್ತಾ ಇರೋದೆ ಸರ್ ಅದು. ಅದು ಬಂದು ಕುತ್ಕೊಂಡೈತೆ ಅಂದ್ರೆ ಕುಚ್ತಾ ಇರ್ತೈತೆ ನೋಡು.
ಅಕ್ಕಿ. ಹೌದು ಹೌದು ಹೌದು, ಗೊತ್ತಾ ಇರ್ತಾವ.
ಈ ಥರ 10, 15, 20.
ಇವೆಲ್ಲ ಸೇಬಿನ ಹೂಗಳು ಬಂದ್ಮೇಲೆ ಆಮೇಲೆ ಸೇಬ್ ಬಿಡ್ತತಾ?
ಹಾಂ, ಈ ಥರ ಬಿಡ್ತೈತೆ ಈಗ.
ಹಾಂ ಹಾಂ, ಈ ಥರ ಬಿಡ್ತೈತೆ.
ಈಗ ಹಾಂ, ಅಂದರೆ ನಾನು ಫಸ್ಟು ಈ ಫಸಲು ಕಟ್ಟಿಂಗ್ ನೋಡಿ ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಸರ್, ಇಲ್ಲಿ ಕೊಟ್ಟಿದ್ದೀನಿ, ಅರ್ಥ ಆಯ್ತಾ?
ಹಾಂ ಹಾಂ, ಹೌದು ಹೌದು ಹೌದು, ಕೊಟ್ಟಿದ್ದೀರಾ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಅಲ್ಲಿ ಕೊಟ್ಟಿದ್ದೀರಾ. ಫಸ್ಟ್ ಇಲ್ಲಿ ಕೊಟ್ಟಿದ್ದೀರಾ ನೋಡಿ ಕಟಿಂಗ್.
ಹಾಂ ಹಾಂ, ಕಟ್ಟಿಂಗ್ ಇಲ್ಲಿ ಕೊಟ್ಟಿದ್ದೀನಿ.
ಹಾಂ ಹಾಂ ಹಾಂ,
ಈಗ ನಾನು ಕೊಡಬೇಕು ಅಂದರೆ ಇಲ್ಲಿ ಕೊಡ್ತೀನಿ ಒಂದು ಅಡಿಕ.
ಒಂದು ಅಡಿಗೆ ಕೊಡ್ತೀರಾ? ಹಾಂ ಹಾಂ, ನೋಡಿ ಇಲ್ಲಿ ಬಿಟ್ಟಿದ ನೋಡ್ರಿ, ಇಲ್ಲ.
ಹಾಂ, ಇಲ್ಲಿಂದ ಇಲ್ಲಿಗೆ ಒಂದು ಅಡಿಕ ಕಟ್ಟಿಂಗ್ ಕೊಡಬೇಕು. ಹಾಂ ಹ್ಞೂ, ಆಯ್ತು ನೋಡಿ ಸರ್.
ಹಾಂ, ಇಲ್ಲೈತೆ, ಇಲ್ಲೆಲ್ಲ ನೋಡಿದೆ.
ಹ್ಞೂ, ಆ ಕಡೆ ಒಂದು ಐತೆ.
ಹಾಂ ಹಾಂ, ಇದೆಲ್ಲ ಕೆಂಪಗಾಗುತ್ತಲ್ಲ ಬರ್ತಾ ಬರ್ತಾ.
ಇಲ್ಲ ಸರ್, ಇವು ಕೆಂಪಗಾಗಲ್ಲ ಸರ್.
ಹಾಂ, ಗಂಡು ಗಿಡ.
ಇದೇ ಗಂಡು ಗಿಡ ಅಂತಾರೆ ಇದನ್ನ.
ಹಾಂ, ಗಂಡು ಗಿಡ ಅಂತಾರೆ.
ಇದು ರೇಟು ಡಬ್ಬಲ್ ರೇಟ್ ಅಂತೆ.
ಡಬಲ್ ರೇಟ್ ಅಂತಲ್ಲ? ಹಾಂ ಹಾಂ, ಅಲ್ಲೇ ಒಳ್ಳೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಇದು ಡಬಲ್ ರೇಟು.
ಹಾಂ, ಇದು ಹಾಂ ಡಬ್ಬಲ್ ರೇಟ್ ಅಂತೆ.
ಹ್ಞೂ, ಹಾಂ, ಇದು ಬೆಳೆಯೋದು ಭಾಳ ಕಷ್ಟ ಐತೆ.
ಆದರೂ ಕಡಿಮೆ ಇದು ಫಸಲು ಬಿಡೋದು ಕಡಿಮೆ.
ಹಾಂ, ಫಸ್ ಬಿಡೋದು ಕಡಿಮೆ. ಇದೇನು ಕೆಜಿ ಅಂದ್ರೆ ಸ್ವಲ್ಪ ಕಡಿಮೆ ಬರುತ್ತಲ್ಲ, ಒಂದು 10 ಕೆಜಿ 5 ಕೆಜಿ ಬರ್ತತಾ ಇದೇನು?
ಇಲ್ಲ ಸರ್, ಹ್ಞೂ ಅಷ್ಟೇ.
ಅದೆಲ್ಲ ಒಂದು 10 ಕೆಜಿ ಮೇಲೆ ಬರುತ್ತಲ್ಲ ಬೇರೆ ಒಂದು.
ಓ, 25 kg ಬಂದಿರೋ ಗಿಡನೂ ಐತೆ ಸರ್.
ಹಾಂ ಹಾಂ, ಹೌದಲ್ಲ?
ಒಂದು ಗಿಡ ಅರ್ಧ kg ಇಕ್ಕೊಂಡಿರೋ ಗಿಡನೂ ಐತೆ ಸರ್.
ಅರ್ಧ ಕೆಜಿ ಇಟ್ಕೊಂಡಿರೋದೈತೆ, 20 ಕೆಜಿ ಇಟ್ಕೊಂಡಿರೋದೈತೆ. ಇದೇ ನೀರಿಗೆ ನೀವು ಇದು ಮಾಡಿದ್ರ ಇದು ಕೃಷಿ ಹೊಂಡನಾ?
ಹ್ಞೂ, ಹಾಂ, ಕೃಷಿ ಹೊಂಡ ಸರ್. ಹೌದು ಸರ್. ನೋಡಿ ಸರ್, ಈ ಥರ ಇರ್ತೈತೆ.
ಹಾಂ, ನೋಡ್ರಿ ಇಲ್ಲಿದೆ.
ಬಸವರಾಜ್ ಅವರೇ, ಇದೇ ಚೆನ್ನಾಗಿದೆ.
ಹಾಂ ಸರ್, ಅದೇ ಸರ್, ಅದೇ ಗಂಡು ಗಿಡ. ಈಗ ನೋಡಿ ಸರ್, ಈ ಥರ ಕಲರ್ ಬರ್ತೈತೆ.
ಹಾಂ ಹಾಂ
ಈಗ ನೋಡಿ ಸರ್, ಇಲ್ಲೊಂದು ಕಾಯಿ ಐತೆ.
ಬಂದೆ ಬಂದೆ ಬಂದೆ. ಹಾಂ ನೋಡಿ, ಗಂಡ್ ಗಿಡ ಭಾಳ ಐತಿ ಇದ್ರಲ್ಲಿ.
ಹ್ಞೂ, ಗಂಡು ಗಿಡ ಇದು.
ಹಾಂ ಹಾಂ
ಆದರೂ ಇದ್ರ ಟೇಸ್ಟು ಆಗನ ಇಕ್ಕು ನನ್ಗೆ ಗೊತ್ತಿಲ್ಲ. ಇನ್ನು ಕಾಯಿ ಇವು, ಕಾಯಿ ಇವು
ಕಾಯುವು ಕಾಯುವು. ಹಾಂ ಇದೇನು ಹೇಳಿದ್ರಲ್ಲ, ಹಾಂ ಕಲರ್ ಹಿಂಗ್ ಬರ್ತತ್ತಾ?
ನೋಡಿ ಸರ್, ಈ ಥರ
ಹಾಂ ನೋಡಿ ಇಲ್ಲಿ ಕಲರ್ ಐತೆ ಬಂಧುಗಳೇ, ನೋಡಿ ಹಿಂಗ್ ಬರ್ಬೇಕು ಕಲರ್.
ಈ ಥರ ಕಲರ್ ಬರ್ತೈತೆ. ಹಾಂ, ಇನ್ನೂ ಸಖತ್ತಾಗಿ ಬರ್ತೈತೆ ಸರ್ ಕಲರು, ಇನ್ನೂ ಚೆನ್ನಾಗಿ ಬರ್ತೈತೆ.
ಹಾಂ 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 ಹೌದೌದೌದು, ಈ ತರ ಕಲರ್.
ಹಾಂ
ಸರಿ, ಇನ್ನೊಂದ್ಸಲಿ ನಾವು ಇವಾಗ ಯಾವಾಗ ಬರುತ್ತಲ್ಲ ಬಂದಾಗ ಬರ್ತೀವಿ.
ಹಾಂ ಸರಿ ಸರ್.
ಯಾವಾಗ ಹೇಳಿ? ಹಾಂ ಇದು ಬಂದಾಗ ಮುಂದೆ ಎಷ್ಟು, ಇನ್ನೊಂದು 6 ತಿಂಗಳಾಗುತ್ತಾ? 6 ತಿಂಗಳಾಗುತ್ತಣ್ಣ?
ಸರ್ ಹ್ಞೂ ಹ್ಞೂ 6-7 ತಿಂಗಳ ಬೇಕಾಗ್ತದೆ ಸರ್.
ಹಾಂ ಇದು ಏನು ಕೃಷಿ ಹೊಂಡ ಮಾಡಿದ್ರಲ್ಲ?
ನೋಡಿ ಸರ್, ಈ ಥರ ಪಿಂಜ ಈ ಥರ ಕಸ್ತೈತೆ.
ಹಾಂ ಕಷ್ಟ ಆಯ್ತಲ್ಲ?
ಹಾಂ, ಅಂದರೆ ನಾವು ನೋಡಿ ಹಿಂಗೆ 2 1 ಹಿಂಗೆ ಬಿಟ್ಕೋಬೇಕು.
ಹ್ಞೂ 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 ಹೌದು,
ಅಂದರೆ ಜಾಸ್ತಿ ಬಿಟ್ಬಿಟ್ಟಿದ್ದೆ ನಾನು ಈ ಸಾರಿ.
ಅದೇ ಅದೇ.
ನೋಡಿ ಸರ್, ನೋಡಿ ಇದ್ರಾಗ 4 ಅವೆ.
ಹಾಂ ನಾಲ್ಕವೆ. ಹ್ಞೂ ಹ್ಞೂ 2 3 4.
ಹಾಂ, ಈಗ 1 2 3 4 ಅವೆ.
ಹೌದು.
ಇದ್ರಾಗ 2 ತೆಗೆದು 2 ಇಡಬೇಕು.
ಹಾಂ ಹಾಂ ಇಲ್ಲೊಂದೇ ಐತೆ.
ನೋಡಿ ಇಲ್ಲಿ ಒಂದೇ ಐತೆ ನೋಡಿ, ಅದು ಪಿಂಜ ಸೈಜ್ ಬಂದೈತೆ ನೋಡು.
ಹೌದು ಹೌದು, ಸೈಜ್ ಬಂದೈತೆ.
ಇಲ್ಲಿ ಒಂದೇ ಐತೆ, ಇದೂ ಸೈಜ್ ಬಂದೈತೆ ನೋಡಿ ಸರ್.
ಅಲ್ಲೂ ಒಂದೈತೆ. ಹೌದು ಹೌದು, ಇದನ್ನು ಸೈಜ್ ಬಂದೈತಲ್ಲ.
ಹಾಂ, ಅಂದರೆ ಅದು ಈ ಸೈಜ್ ಬರ್ತೈತೆ ಸರ್.
ಹ್ಞೂ ಹೌದೌದು.
350 ಗ್ರಾಮ್ ಗಂಟ ಇಳಿತೈತೆ ಸರ್ ಅದು.
ಹೌದಾ?
ಹಾಂ,
ಇದೇನಣ್ಣ ಇದು ಬಸವಣ್ಣ ಇದು ಮಾಡ್ಬಿಟ್ಟಿದ್ರಾ ಕೃಷಿ ಹೊಂಡನ?
ಕೃಷಿ ಹೊಂಡ ಸರ್.
ಹಾಂ ನೀರು ಚೆನ್ನಾಗಿದೆ.
ನೋಡಿ ಸರ್, ಈ ಥರ ಎಲ್ಲ ಬಿಟ್ಕೊಂಡವೆ ನೋಡಿ ಸರ್.
ಹಾಂ
ಇಲ್ಲಿ 2 ಅವೆ, ಈ ಥರ 2 ಬಿಟ್ಕೋಬೇಕು.
ಬಿಡ್ಕೊಬೇಕಲ್ವಾ?
ಹಾಂ ನೋಡಿ ಸರ್, ಇವು ಹಕ್ಕಿಗಳು ತಿಂದು.
ಹ್ಞೂ ಅಕ್ಕಿಗಳು ತಿಂದು ಬಿಟ್ಟಿರೋದು. ಹಾಂ ಅಕ್ಕಿಗಳು ಭಾಳ ತಿಂದು ಹೋಗ್ತಾವ.
ನೋಡಿ ಸರ್, ಇದು ಹಕ್ಲಿ. ಹಾಂ
ಸೇಬಲ್ವಾ ಬಿಡೋದಲ್ಲ ನೋಡಿ ಬಂಧುಗಳೇ, ಇದು ಅಕ್ಕಿಗಳೆಲ್ಲ ತಿಂದು ತಿಂದು ಪಾಪ. ಇದು ಭಾಳ ಜಾಗೃತೆಯಿಂದ ನೋಡ್ಕೊಬೇಕು ಇವರು.
ಹೌದು ಸರ್,
ಅವಾಗೆಲ್ಲ 24 ಗಂಟೆ ಇಲ್ಲೇ ಇದ್ಬಿಟ್ಟು ಕಾದಿದ್ದಾರೆ. ನೀವು ನೋಡ್ಬೋದು, ಅಲ್ಲೊಂದು ಇದು ಅಟ್ಟ ಕೂಡ ಕಟ್ಕೊಂಡ್ಬಿಟ್ಟಿದ್ದಾರೆ. ಅಣ್ಣ ಇದೇನು ನೀರು ಸ್ಟಾಕ್ ಈಗ ಕೃಷಿ ಹೊಂಡ?
ಹೌದು ಸರ್, ಕೃಷಿ ಹೊಂಡ ಸ್ಟಾಕ್.
ಹಾ
ನೋಡಿ ಸರ್, ತಿಂದು ನೋಡಿ ಸರ್ ಇದು.
ಇದಾ?
ಹಾಂ, ತಗೊಳ್ಳಿ ಸರ್, ಇಲ್ಲಿ ನೀವು ಒಂದು ಯಾವ್ದು ಐತೆ, ಇದ್ರ ಟೇಸ್ಟ್ ನೋಡಿಬಿಡಿ ಸರ್ ನೀವು.
ಹಾ ಉಮಾಶಂಕರ್ ಬಸವರಾಜಣ್ಣವರು ನಮಗೆ ಅಂತೂ ಇಂತೂ ನೀವು ಖಾಲಿ ಕೈಲಿ ಹೋಗ್ಬೇಡಿ, ಒಂದು ತಿಂದರ ಹೋಗ್ರಿ ಅಂತ ಕೊಡ್ತಾ ಇದ್ದಾರೆ. ನಾನು ಉಮಾಶಂಕರ್ ತಿಂದ್ಬಿಡ್ತೀವಿ. ಬಸವರಾಜಣ್ಣ ನೀವು?
ಸರ್ ನೀವೇ ತಿನ್ನಿ, ನಾನು ತಿಂತೀನಿ ಸರ್.
ಹಾ ನೋಡಿ ಬಂಧುಗಳೇ, ಸೇಬು ಕೆಂಪು ಕಲರ್ ಹೆಂಗಿದೆ.
ಅಂದರೆ ಕಡೆ ಲಾಸ್ಟ್ ಆಗಾಗೈತೆ, ಎಲ್ಲ ತಪ್ಸ್ಕೊಂಡಿರೋದು ಅದು ಪಿಂಜ.
ಬರ್ಜನ್ ದೇವ್ರು ಇಷ್ಟ ಆಗುತ್ತೆ ತಿನ್ನಕ್ಕೆ,
ಎಲ್ಲಿಂದ ಬಂದಿದ್ದೀರಿ, ಆದರೂ ಇಟ್ಕೊಂಡೈತೆ.
ಚೆನ್ನಾಗಿದೆ. ಹೆಂಗಿದೆ ಉಮಾಶಂಕರ್?
ಚೆನ್ನಾಗಿದೆ.
ಹ್ಮ್
ಅದು ಕರ್ನಾಟಕದಲ್ಲಿ ತಿನ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಅದು ನಮ್ಮ
ಅಯ್ಯೋ ಕಾಶ್ಮೀರಿ ಸೇಬು, ಹೆಸರು ಸೇಬಿಗೆ ಏನಂತಾರೆ ಗೊತ್ತಾ? ಆಪಲ್ಗೆ ಕಾಶ್ಮೀರಿ ಆಪಲ್, ಕಾಶ್ಮೀರಿ ಆಪಲ್ ಅಂತಾರೆ. ಕರ್ನಾಟಕದಲ್ಲೂ ಸಿಗ್ತಲ್ಲ ಆಪಲ್.
ಹೌದು ಸರ್,
ಕರ್ನಾಟಕದಲ್ಲೂ ಸಿಗ್ತಾ ಇದೆ.
ಏನ್ ಬಸವಣ್ಣ ಹಂಗೆ ಅಲ್ವಾ?
ಹೌದು ಸರ್, ಹೌದು ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ಲ ಉಮಾಶಂಕರ್?
ಚೆನ್ನಾಗಿದೆ.
ನೋಡಿದೇನೆ ಸರ್, ಏನು ಟೇಸ್ಟ್ ಐತೆ.
ನಿಜವಾಗ್ಲೂ ಟೇಸ್ಟ್ ಇದೆ.
ಇಷ್ಟು ಟೇಸ್ಟ್ ಇದ್ದರೆ ಸಾಕು ಅಲ್ಲ ಸರ್, ಸೂಪರಾಗಿರ್ತೈತೆ.
ಸೂಪರ್. ನಮ್ಮಂತ ಭೂಮಿಯಲ್ಲಿ ಬೆಳೆದಿರಲ್ಲ ನೀವು ಹೇಳಿ.
ಕಾಶ್ಮೀರ ಬಿಡಿ, ಕಾಶ್ಮೀರ ಅದಕ್ಕೆ ಪ್ರಸಿದ್ಧಿ, ಅಲ್ಲಿ ಬೆಳೀತಾರೆ ಅಲ್ವಾ?
ಇನ್ನೊಂದು ಸರ್, ಅವರು ಏನೋ ಕೆಮಿಕಲ್ಲು ಅದು ಇದು ಹಾಕ್ತಾರೆ, ಅದು ತಿನ್ನಬಾರ್ದು, ಆದರೂ ತಿಂತಾರೆ.
ಹ್ಮ್ ಅಲ್ವಾ?
ಏನೇನು ಮಾಡೋಕ್ಕಾಗಲ್ಲ,
ಇದು ನೈಸರ್ಗಿಕ ನ್ಯಾಚುರಲ್ ಅಲ್ಲ, ಏನೂ ಇದಿಲ್ವಲ್ಲ ಇದು?
ಏನು ಇಲ್ಲ ಇದಕ್ಕೆ.
ಹ್ಮ್
ಅದಕ್ಕೆ ನಮ್ಮ ಲೋಕಲ್ ಬೆಳಿಬೇಕು.
ಹ್ಮ್
ಬೇರೆ ಕಡೆಯಿಂದ ತರೋಂಥ ಅವಶ್ಯಕತೆ ಏನೈತೆ, ನಮ್ಮದೇ ತಿನ್ಕೊಳ್ಳೋಣ.
ಹ್ಮ್ ಹ್ಮ್
ಅದಕ್ಕೆ ನಾನು ಎಲ್ರಿಗೂ ಹೇಳೋದು ಇದೆ, ಏನಂತ, ಎಲ್ಲರೂ ಬೆಳೀರಿ, ಎಲ್ಲ ಬೆಳ್ಕೊಂಡ್ರೆ ನಾವು ಬೇರೆ ದೇಶದಿಂದ ತರೋ ಅವಶ್ಯಕತೆಯೂ ಇರಲ್ಲ.
ಹ್ಮ್ ಹೌದು, ಕರೆಕ್ಟ್.
ನಾವು ನಮ್ಮ ಸರಕು ನಾವೇ ತಿನ್ಬೋದಲ್ಲ,
ನಾವೇ ಬೆಳ್ಕೊಂಡು ನಾವೇ ತಿನ್ಬೋದು. ಅವ್ರಿಗೆ ಟ್ಯಾಕ್ಸ್ ಕಟ್ಟಿ ಅಷ್ಟು ದುಡ್ಡು ಬೆಲೆ ಕೊಡೋಕಿನ್ನ ನಾವಿಲ್ಲಿ ಕಡಿಮೆಗೆ ಮಾಡ್ಕೊಬೋದು ಅಂತ
ಹಾಂ ಮಾಡ್ಕೊಬೋದಲ್ಲ ಸರ್.
ನೀವು ಹೇಳೋದು ಕರೆಕ್ಟ್. ಕಷ್ಟಪಡಿ.
ಟೇಸ್ಟೂ ಚೆನ್ನಾಗಿರ್ತೈತೆ, ಸೂಪರಾಗಿರ್ತೈತೆ, ನಾವೇ
ಹ್ಮ್ ಭಾಳ ಚೆನ್ನಾಗಿತ್ತು ನೋಡಿ, ನಾನು ಹೆಂಗೆ ತಿಂದೆ,
<laughs> ಅದೇ ಸರ್, ಚೆನ್ನಾಗೈತೆ ಸರ್.
ಭಾಳ ಚೆನ್ನಾಗಿತ್ತು ಉಮಾಶಂಕರ್, ಭಾಳ ಚೆನ್ನಾಗಿತ್ತು.
ಹೌದು ಸರ್, ಸೂಪರಾಗೈತೆ ಸರ್, ಚೆನ್ನಾಗಿ.
ನಾನು ಬರ್ತೀನಿ ಬಸವಣ್ಣವ್ರು ಇನ್ನೊಂದ್ಸಲಿ ಬಂದಾಗ, ಇನ್ನೊಂದ್ಸಲಿ ನಾನು ಇದ್ರ ಬೆಳೆ ಬಂದಾಗ ಬರ್ತೀನಿ.
ಸರಿ ಸರ್,
ನಿಮ್ಮ ನಂಬರ್ ತಗೊಂಡೋಗ್ತೀನಿ ಇವಾಗ ನಾನು, ಇದರಲ್ಲೂ ನಂಬರ್ ಹಾಕ್ತೀನಿ.
ಆಯ್ತು.
ಜನಗಳು ಯಾರು ಈ ಥರ ಸೇಬ್ ಬೆಳೆದ್ರೆ ನಿಮಗೆ ಫೋನ್ ಮಾಡ್ತಾರೆ, ಕೇಳ್ಕೊಂತಾರೆ. ನಿಮ್ಮ ನಂಬರ್ ಕೂಡ ನಾನು ಅದ್ರಲ್ಲಿ ಹಾಕ್ತೀನಿ. ಬೇರೆಯವ್ರಿಗೂ ಅನುಕೂಲ ಆಗಲಿ. ನೀವು ಹೇಳಿದ್ದು ಒಳ್ಳೇದೇ, ನಾವೆಲ್ಲದಕ್ಕೂ ಬೇರೆ ಡಿಪೆಂಡ್ ಆಗಬೇಕು, ಎಲ್ಲರೂ ಅವ್ರ ಮೇಲೆ ಆಗ್ಬೇಕು. ಅದ್ರ ಬದಲು ನಾವೇ ಬೆಳೆಯೋಣ, ನಮ್ಮ ಜಾಗದಲ್ಲಿ ನಾವೇ ಬೆಳೆಯೋಣ, ನಾವೇ ತಿನ್ನೋಣ, ನಮ್ಮ ಜನಗಳಿಗೆ ಕೊಡೋಣ.
ಹೌದು ಸರ್, ಹಾಂ ಅದೇ
ಅಲ್ಲಿಂದ ಬರೋಕೆ ಟ್ರಾನ್ಸ್ಪೋರ್ಟ್ ಎಷ್ಟಾಗೋಣ, ತರಕ್ಕೆ ಎಷ್ಟಾಗೋಣ
ಸರ್, ಎರಡು ಕಾಯಿ ತಿಂದರೆ ಊಟನೇ ಅವಶ್ಯಕತೆ ಇಲ್ಲ ಸರ್.
ಅಲ್ವಾ?
ನಾನು ಎರಡು ಕಾಯಿ ತಿಂದು ಈ ಜನಗಳು ವಿಪರೀತ ಜನ ಬರ್ತಿದ್ರು.
ಹ್ಮ್
ಎರಡು ಕಾಯಿ ತಿಂದು ಬೆಳಗ್ಗೆನಿಂದ ಸಾಯಂಕಾಲ 6 ಗಂಟೆ ತನಕ ಊಟ ಮಾಡೋಕ್ಕೆ ದಿಕ್ಕಿಲು ಬಿಡ್ತಿರಲಿಲ್ಲ ಈ ಜನ.
ಹ್ಮ್ ನೋಡಿ. ಹ್ಮ್
ಅಷ್ಟೊಂದು ಜನ ಬಂದವ್ರೆ. ಒಂದು 50-60 ಸಾವಿರ ಜನಕ್ಕೆ ಮೇಲೆ ನೋಡ್ಯವ್ರೆ ಸರ್,
ನೋಡಿದೆ, ನಾನೆಲ್ಲ ನೋಡ್ತಿದ್ದೆ, ಯೂಟ್ಯೂಬಲ್ಲಿ ನೋಡ್ತಿದ್ದೆ, ಚಾನಲ್ ನೋಡಿದೆ, ಟಿವಿಯಲ್ಲೂ ಬಂತು. ಹೌದು ಹೌದು ಹೌದು, ಅಷ್ಟು ಜನ ಬಂದವರಲ್ಲ.
ಅಷ್ಟು ಜನ ಬಂದವ್ರೆ. ಆದ್ರೂ ನಾನೇನು ಬೇಜಾರು ಮಾಡ್ಕೊಳಲ್ಲ, ಬೆಳೀಲಿ ನಮ್ಮ ರೈತರು, ಬೆಳ್ಕೊಂಡು ಚೆನ್ನಾಗಿರಲಿ.
ಹ್ಮ್ ಇಲ್ಲ, ಒಳ್ಳೇದು. ಇವಾಗ ನೋಡಿ, ನೀವು ಬೆಳೆದ್ಮೇಲೆ ನಾಲ್ಕು ಜನಕ್ಕೆ ತೋರಿಸಿದ್ರೆ ವಿದ್ಯೆ ಅನ್ನೋದು ಅರಿಯ ನೀರಿದ್ದಂಗೆ, ಅದು ನಿಲ್ಬಾರ್ದು, ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕು. ಆ ಕೆಲಸ ಮಾಡಿದಿರ ನೀವು ಅಲ್ವಾ?
ಹೌದು ಸರ್.
ಹ್ಮ್
ಇನ್ನೊಂದು ಸರ್, ನಾನು ರೈತರನ್ನ ಒಳಗಡೆ ಬಿಟ್ಬಿಟ್ಟು ಒಂದು 400 kg ನಾನು ಲೆಕ್ಕಾಚಾರಕ್ಕೆ ಹೋಗ್ಬಿಡ್ತು
ಹ್ಮ್ ಹೋಯ್ತಾ? ಓ, ಎಲ್ಲ ತಿಂದಾಕಾರೆ, ಏನು ಮಾಡಲ್ಲ, ಕೈ ಬೈ ಹಾಕ್ತಾರೆ, ಏನು ಮಾಡೋಕ್ಕಾಗಲ್ಲ ಅದು.
ಎಲ್ಲ.
ಆದ್ರೂ ಅದು ಮಾಡಬಾರ್ದು, ಬಂದರೆಲ್ಲ ಹಾಕ್ಬಿಟ್ರೆ ಏನಾಗ್ತದೆ ಹೇಳಿ?
ಅಂದರೆ ಈಗ ಗೊತ್ತಿರಲ್ಲ ಅವ್ರ ಸೇವು.
ಹಾ, ಆಮೇಲೆ ಮುಟ್ಟಿ ಏನೋ ಅಂಟಾದ್ರೆ ಅವು ಬೆಳೆಯೋದು ಹೋಗ್ಬಿಡುತ್ತೆ, ಬೆಳೆನೂ ಹೋಗ್ಬಿಡುತ್ತೆ, ಅದು ಆಗೈತೆ, ಹಾಳಾಗೈತೆ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್.
ಹ್ಮ್
250 ರೂಪಾಯಿ ಫೀಸ್ ಹಾಕಿದೆ ಸರ್
ಹ್ಮ್ ಓ, ಬರಕ್ಕೆ ಎಂಟ್ರಿ ಒಳಗೆ. ಹಾ, ಮತ್ತೆ ಇಲ್ಲಾಂದ್ರೆ ನಿಮ್ಮ ರಕ್ಷಣೆ ಮಾಡ್ಕೊಬೇಕಲ್ಲ, ಇವೆಲ್ಲ ಮತ್ತೆ ಹೋಗ್ಬಿಡ್ತಾವ, ಕಷ್ಟಪಟ್ಟು ಬೆಳೆದಿದ್ದೀರಲ್ಲ ಮರಗಳು.
ಒಳಗಡೆ. ಹೌದು ಸರ್, ನಾನು ಎಂದೂ ಮಾಡ್ದೋನ್ ಮಾಡಿದ್ದೀನಿ.
ಹೌದು, ಹಾ ಹಾ, ಹೌದು
ಈ ನಮ್ಮ ಸೈಡು ಎಲ್ಲಿ ಇದು ಮಾಡಿರಲಿಲ್ಲ, ಆದರೂ ನಾನು ಮಾಡಿದ್ದೀನಿ.
ಹೌದು ಹೌದು ಹೌದು
ಈ ಮಾಡಿರೋಂಥದ್ದು ಎಲ್ಲಿ ಸೀಡ್ ನೆಟ್ ನಾನು ಕಟ್ಟಿರಲಿಲ್ಲ.
ಹೌದು,
ಡೈರೆಕ್ಟ್ ನನ್ನ ತೋಟ ಎಲ್ಲ ಕಾಣಿಸ್ತೈತೆ. ಒಂದು ತಾವು ನಿಂತ್ಕೊಂಡ್ರೆ ನನ್ನ ತೋಟ ಎಲ್ಲ ಕಾಣಿಸ್ತೈತೆ, ಎಲ್ಲ ಓಪನ್ ಐತೆ.
ಕಾಣಿಸುತ್ತೆ ಕಾಣಿಸುತ್ತೆ ನೋಡಿ, ಎಲ್ಲ ಓಪನ್ ಆಯ್ತು ಕಾಣಿಸುತ್ತೆ. ಹೌದೌದು ಹೌದೌದು.
ಆದರೂ ನೋಡ್ಕೊಂಡು ಹೋಗ್ಬೋದಾಗಿತ್ತು.
ಹ್ಮ್
ಅವರು ಏನೋ ಗಿಡದಾಗ ಏನೋ ಇಕ್ಕಿದಂಗೆ ನಾ ಗಿಡ ನೋಡಬೇಕು ಗಿಡ ನೋಡಬೇಕು ಅಂತೇಳಿ ಒಂದು 400 kg
ಗಿಡ ನೋಡ್ಬೇಕಂತ ಒಳಗ್ ಬಂದ್ಬಿಟ್ಟು ಕೈಗೆ ಬಾಯಿಗೆ ಅನ್ಕೊಂಡು ಎಲ್ಲ ಹೋಯ್ತು. ಹ್ಮ್
ನನ್ಕ ಜಾಸ್ತಿ ಸಿಕ್ಕೇ ಇಲ್ಲ ಸರ್. ಒಂದು
ಅವ ನೀವು ಫೀಸ್ 250 ರೂಪಾಯಿ ಅಂತ ಇಟ್ರಿ ಬರೋರ್ ಒಳಗೆ.
ಹೌದು, ಆವಾಗ ಬಂದಾಯ್ತು ಸರ್.
ತಿಂದ್ರೆ ನಾಲ್ಕು ತಿಂತಾರೆ, ಹೋದ್ರು ಹೋಯ್ತು, ನಾಲ್ಕು ತಿಂದ್ರೆ ಬಿಡಿ ಅಲ್ಲಿಗೆ ಸಮ ಹೋಯ್ನೋ ಹೋಯ್ತು ಅನ್ನಂಗೆ ಲೆಕ್ಕಾಚಾರ. ಹ್ಮ್
ಆವಾಗ ಕಂಟ್ರೋಲ್ ಆಗೈತೆ ಜನ.
ಕಂಟ್ರೋಲ್ ಆಗಾಯ್ತು. ಹ್ಮ್ ಹ್ಮ್ ಸರಿ ಸರಿ ಸರಿ.
ಜನ ಯಾರು ಒಳಗಡೆ ಬರಲ್ಲ
ಏನ್ ಐಡಿಯಾ ಯಾರು ಕೊಟ್ರು ನಿಮಗೆ ಆ ಥರ ಐಡಿಯಾ ಅಂತ?
ಸರ್. ಸಚಿನ್ ಬಾಲ್ಕೊಂಡ ಅಂತ.
ಓಹೋ, ನಿಮಗೆಲ್ಲ ಸಲಹೆಗಾರರು ಅವರೇ ನಿಮ್ ಬೆಳೆಗೆ ಅಂತೇಳಿ.
ಅಲ್ಲ ಸರ್, ಬೆಳಗ್ಗೆ ಸಲಹೆ ಅಂತ ಅಂದ್ರೆ ಕಣ್ಣಾಗ ನೀರು ಬಂದ್ಬಿಟ್ರು ಸರ್.
ಹ್ಮ್
ಹೋಗಿ ಅಲ್ಲಿ ಸಿನಿಮಾ ಕೆಳಗ ಕೂತಿದ್ದೆ.
ಹಾ ಹಾ
ಏನು 45 ಜನ ಅವರೇ ಸರ್ ನನ್ನ ತೋಟದಾಗ.
ಹಾ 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 ಹೌದೌದು ಹೌದು.
ನನ್ನ ತೋಟದಾಗ 45 ಜನ ಅವರೇ ಸರ್. ನಾನು ಯಾಕೋ ಕಣ್ಣಾಗ ನೀರು ಬಂದ್ಬಿಟ್ಟು ಸರ್ ಕಿತ್ತಾಕ್ಬಿಡ್ತೀನಿ ಸರ್ ಅಂದೆ.
ಓ, ಅಷ್ಟು ಬೇಜಾರಾಗೋಯ್ತು. ಕರೆಕ್ಟ್ ಕರೆಕ್ಟ್.
ಅಷ್ಟು ಬೇಜಾರಾಗೈತು.
ಮತ್ತೆ ನೋಡ್ಬಿಟ್ಟ 45 ಜನ ಇದ್ಬಿಟ್ರೆ ಏನು ಅಂಟು ಆ ಗಿಡಗಳೆಲ್ಲ ಹಾಳು, ಕೈ ಬಾಯಿಲೆಲ್ಲ ಏನು ಉಳಿಯಲ್ಲ ನಿಮಗೆ, ಹಂಗಾಗೋಗ್ಬಿಡುತ್ತೆ.
ಹೌದು ಸರ್, ಹೌದು ಸರ್. ಅವರು ಸೆಂಟು ಅದು ಇದು ಹೊಡ್ಕೊಂಬರ್ತಾರೆ, ಆ ಬೆಮರು ಎಲ್ಲ ಗಿಡಕ್ಕೆ ಬೀಳ್ತೈತೆ.
ಹ್ಮ್. ಓ, ಇದು ಆಗುತ್ತಿದು ಏನಾರ ಅವರು ಬೇರೆ ಬೇರೆ ಇದಾದಾಗ ಸೆಪ್ಟಿಕ್ ತರ ಮರಗಳಿಗೆ ತೊಂದರೆ ಕೂಡ ಆಗುತ್ತಿದ್ದು, ವೈರಸ್ ತರ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ.
ಹೌದು ಸರ್, ಹೌದು. ಹಾಂ ಹಾಂ, ವೈರಸ್ಸು ಬರ್ತೈತೆ.
ಹ್ಮ್ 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 ಹ್ಮ್
ಅದರಿಂದ ನಾನು ತೋಟದಾಗ ಬಂದು ಅವರು ಗಿಡ ಮುಟ್ಟೋದು ಅದು ಇದು ಎಲ್ಲ ಮಾಡ್ತಾರೆ.
ಹ್ಮ್ ಹಾ
ಅದಕ್ಕೆ 250 ರೂಪಾಯಿ ಫೀಸ್ ಮಾಡಿದ್ದೀನಿ.
ಹ್ಮ್.
ಯಾರನ್ನೂ ಒಳಗಡೆ ಬಿಡಲ್ಲ.
ಹೌದೌದು, ಒಳ್ಳೇದು. Correct correct correct.
ಅವ್ರಿಗೆ ಇಷ್ಟ ಇದ್ದರೆ ಬರ್ಬೋದು, ಕಷ್ಟವಾದರೆ ಹೋಗ್ಬೋದು.
ಹಾಂ, ಹೋಗ್ಬೋದು.
ಇನ್ನೊಂದು ಹೇಳ್ತೀನಿ ಸರ್, ಇದು ನನ್ನಿಷ್ಟ ಪ್ರಕಾರ ನಾನು ಮಾಡ್ಕೊಂಡಿರೋಂಥದ್ದು, ಆಯಿತಾ?
ಹಾಂ, ಹೌದೌದು. ನಿಮ್ಮ ತೋಟದಲ್ಲಿ ನಿಮ್ಮ ಜಮೀನಲ್ಲಿ ನೀವು ಮಾಡ್ಕೊಂಡಿದ್ದೀರಾ.
ನಾನು ಮಾಡ್ಕೊಂಡಿದ್ದೀನಿ.
ಹೌದು, ಅವ್ರಿಗೆ ಇಷ್ಟ ಇದ್ರೆ ಬರಲಿ, ಕಷ್ಟ ಹೋದ್ರೆ ಬಿಡ್ಲಿ, ಅಷ್ಟೇ ಇರೋದು.
ಇದು ನನ್ನ ತೋಟ, ನನ್ನ ಜಮೀನು, ನನ್ನ ಗಿಡ.
ಹ್ಮ್ ಹ್ಮ್.
ಇದು 442 ಮಕ್ಕಳಿದ್ದಂಗೆ ನನಗೆ.
442 ಗಿಡಗಳಿದಾವಲ್ಲ ಸಸಿ. ಹ್ಮ್
442 ಗಿಡಗಳವೆ.
ಹ್ಮ್.
ಆ ಗಿಡಗಳು ನನಗೆ ಮಕ್ಕಳು, ಆಯಿತಾ?
ಹೌದು. ಹ್ಮ್
442 ಜನ ಮಕ್ಕಳು ನನಗೆ.
ಹ್ಮ್
ಆ ಮಕ್ಕಳಿಗೆ ಯಾರು ಬಂದು ಮುಟ್ಟಿ ಅದಕ್ಕೆ ಇನ್ಸ್ಪೆಕ್ಷನ್ ಹೋಗೋಣ ಆಗೋದು ಆಗೋಣ, ಅದರಿಂದ ನಾನು ಒಳಗಡೆ ಯಾರನ್ನೂ ಬಿಡ್ತಾ ಇಲ್ಲ.
ಹ್ಮ್. ಹೌದು, ಒಳ್ಳೆ ಕೆಲಸ ಮಾಡಿದ್ದೀರಾ. ಇವಾಗ ನಾವು ಮುಂದೆ ಫಲ ಬರುತ್ತಲ್ಲ, ಫಲ ಇವಾಗ ಮಾರ್ಚ್ಗೆ ಹೇಳಿದ್ರಲ್ಲ, ಯಾವಾಗ? ಏಪ್ರಿಲ್ಗೆ,
ಹೌದು ಸರ್, 3ನೇ ತಿಂಗಳಾಗ ಫುಲ್ ಹಣ್ಣು ಇರ್ತೈತೆ ಸರ್.
ಮೂರನೇ ತಿಂಗಳಾಗ. ಹಾಂ, ಮೂರನೇ ತಿಂಗಳಾಗ ಇರ್ತತಾ.
ಹೌದು ಸರ್.
ಹೌದು, ಮೂರನೇ ನೀವು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮಾಡಿ ಅಲ್ಲಿವರೆಗೂ ಮಾಡಿರ ಅಲ್ವಾ?
ಸರ್ ಇದು ಈಗ 10ನೇ ತಿಂಗಳದಾಗ ಕಟ್ಟಿಂಗ್ ಕೊಡ್ತೀನಿ, ಆಗ ನಿಮ್ಮನ್ನು ಕರೆಸ್ತೀನಿ, ಬರ್ರಿ, ನೋಡ್ಕೊಂಡು ಮಾಡ್ಕೊಂಡ್ಲಿ.
ಹಾಂ ಹಾಂ, ಕಟಿಂಗ್ ಕೊಟ್ಟಾಗ. ಹಾಂ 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 ಹಾಂ, ಸರಿ. ಹಾಂ,
ಇಲ್ಲಿ ನಾನು ಕ್ಲೀನ್.
ಇಲ್ಲ, ನಾವು ಬರ್ತೀವಿ 10ನೇ ತಿಂಗಳಾಗ. ನೀವು ಹೇಳ್ದಾಗ ನೀವು ಫೋನ್ ಮಾಡ್ತೀರಾ, ಬರ್ತೀವಿ, ಜನಗಳಿಗೆ ತೋರಿಸ್ತೀವಿ.
ಹಾಂ, ಹೌದು ಸರ್, ಬೆಳೀಲಿ ಬೆಳೀಲಿ ಸರ್.
ಯಾಕಂದ್ರೆ ಅಲ್ಲಿ ಜನಗಳಿಗೆ ಬೆಳಿಲಿ ಅಂತ ಅಷ್ಟೇ. ಇದನ್ನ ಅನುಕೂಲ ಆಗ್ಲಿ ನಾಲ್ಕು ಜನಕ್ಕೆ. ನೀವು ಕಷ್ಟಪಟ್ಟು ಬೆಳೆದಿರೋ ಬಸವರಾಜರು ಅಂತಂದ್ರೆ ಬಸವರಾಜರಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗ್ಲಿ, ನಮ್ಮವ್ರು ಇಲ್ಲೇ ಬೆಳಿಲಿ ಅಂತ.
ಹಾಂ,
ಕಾಶ್ಮೀರಿಂದ ತರದಂತದ್ದು ಬೇಕಾಗಿಲ್ಲ, ಕಾಶ್ಮೀರ, ಹಿಮಾಚಲ ಪ್ರದೇಶ ಎಲ್ಲಿಂದ ತರಂತದ್ದು ಬೇಕಾಗಿಲ್ಲ, ಇಲ್ಲೇ ಬೆಳ್ಕೊಳ್ಳಿ ಅಂತ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಆಯ್ತು ಬಸವಣ್ಣವ್ರೆ, ಒಳ್ಳೇದಾಗ್ಲಿ.
ಹಾಂ,
ನಾನು ಮುಂದೆ ಫಸಲಾದ ನೀವು ಹೇಳಿ, ನಾವು ಬರ್ತೀವಿ, ಭೇಟಿ ಮಾಡ್ತೀವಿ.
ಸರಿ ಸರ್, ಆಯ್ತು ಸರ್.
ಒಳ್ಳೆ ಚೆನ್ನಾಗಿ ಮಾಡಿದೀರಾ ನೀವು. ನೋಡಿದ್ರೆ ಬಹಳ ಕಷ್ಟಪಟ್ಟಿದ್ದೀರಾ, ಬೆವರು ಸುರಿಸೋದಕ್ಕೆ ಫಲ ಸುಮ್ಮನೆ ಬರಲ್ಲ.
ಹೌದು ಸರ್, ಹೌದು ಸರ್. ಸರ್, ವರ್ಷದ ಮೇಲೆ 9 ತಿಂಗಳು ಗಿಡ.
ಹಾ.
ನಾಳೆ 10ನೇ ತಾರೀಕು 2 ಬಿಟ್ಟು 3ಕ್ಕೆ ಹೋತೈತೆ.
ಹ್ಮ್ ಹ್ಮ್ ಹ್ಮ್.
ಹಾಂ, ಈಗ 7 ಅಡಿ 8 ಅಡಿ 7 ಅಡಿ 8 ಅಡಿ ಗಿಡ ಐತೆ,
ಹೌದೌದು ಹೌದೌದು, ಇದಾವೆ ಇದಾವೆ, ಮನ್ಸಡಿ ಮೇಲೆ ಇದಾವೆ ಅಲ್ಲಿ. ಹೌದೌದು ಹೌದು.
ಗೊತ್ತಾಯ್ತಾ?
ಹ್ಮ್.
ಅಲ್ಲಿಗೆ ನಾನು ಇನ್ನೆಷ್ಟು ಕಷ್ಟ ಬಿದ್ದು ಅಷ್ಟು ಗಿಡ ಮಾಡಿರ್ಬೇಕು ಸರ್.
ಹಾ, ಬೆಳೆಸಿರ್ಬೇಕಾದ್ರೆ ಹೆಂಗಾಯ್ತು ನೋಡಿ, ಒಂದ್ ಮಗು ತರ ಬೆಳೆಸಿದ್ರ ನೀವು, ಮಕ್ಳುಗಳ ತರ.
ಹಾಂ ಹಾಂ, ಹೌದು ಸರ್.
ಆಯ್ತು ಬಸಣ್ಣ, ಬರ್ತೀವಿ.
ಪ್ರತಿಯೊಂದು ಗಿಡದ ಹತ್ರ ಮಾತಾಡ್ತೀನಿ ಸರ್ ನಾನು.
ಹೌದು, ಮತ್ತೆ ಅದು ಅಷ್ಟಿರೋದಕ್ಕೆ ನಿಮಗೆ ಅಷ್ಟು ನಿಮಗೆ ಗೊತ್ತದು, ಯಾರಿಗ್ ಗೊತ್ತಿರಲ್ಲ. ನಿಮಗೆ ಮರುದಂದ್ರೆ ಒಂದ್ ಮಗು ತರ ನೋಡ್ಕೊಂಡಿದ್ರ ಮೇಲೆ ಅದಕ್ಕೆ ನೋವಾದ್ರೇನು, ನೀರ್ ಕೊಡ್ಬೇಕ್ರೇನು, ಊಟ ಕೊಡ್ಬೇಕ್ರೇನು, ಏನ್ ಮಾಡ್ಬೇಕು ಅದೆಲ್ಲ ನೋಡ್ತಿರಲ್ಲ, ಅದು ನಿಮಗೆ ಮಾತ್ರ ಮನ್ಸಿಗೆ ಅರ್ಥ ಆಗುತ್ತೆ.
ಹೌದು ಹೌದು ಸರ್, ಹೌದು ಸರ್, thank you sir.
ಬರ್ತೀವಿ, ಒಳ್ಳೇದಾಯ್ತು ತಿಳಿಸ್ಕೊಟ್ರಿ. ನಾವು ಲೇಟಾಗಿ ಬಂದ್ವಿ ಅನ್ಸುತ್ತೆ.
ಹೌದು ಸರ್,
ಮುಂದೆ ಫಸ್ಲು ಬಂದು ಕಟಾವ್ ಆದ್ಮೇಲೆ ಫಸ್ಲು ಬರುತ್ತಲ್ಲ, ಫೋನ್ ಮಾಡಿ ಅವ್ ಬರ್ತೀವಿ. ಹಾ, ಒಳ್ಳೇದಾಯ್ತು.
ಹಾಂ ಸರಿ sir, thank you sir, okay sir.
ಹಾ, ನಮಸ್ಕಾರ.